ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಶೈಕ್ಷಣಿಕ ಮನೋವಿಜ್ಞಾನ ತರಗತಿಗಳು ಮಾಡ್ತಾ ಇದೀವೋ ಅದರಲ್ಲಿ ಹಿಂದು ಭಾಗ 3. ಸೊ ಇವತ್ತು ನಾವು ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ ಅಂತಂದ್ರೆ ಬುದ್ಧಿಶಕ್ತಿ ಸೂಚ್ಯಂಕ. ನೋಡಿ, ಕಂಪಲ್ಸರಿ 1 ಅಂಕ IQ ಮೇಲೆ ಕೇಳೇ ಕೇಳ್ತಾರೆ. ಜೊತೆಗೆ ಕಲಿಕಾ ಮಕ್ಕಳ ವಿಧಗಳು, ನೀವು ಈಗಾಗಲೇ ಭಾಗ 1 ಮತ್ತೆ ಭಾಗ 2 ನೋಡಿದ್ರೆ ಅಲ್ಲಿ ನೀವು ಕಲಿಕಾ ಮಕ್ಕಳ ವಿಧಗಳಲ್ಲಿ ಪ್ರತಿಭಾವಂತ ಮಕ್ಕಳು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಮತ್ತೆ ಸೃಜನಶೀಲ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಪ್ರಶ್ನೆಗಳಿತ್ತು. ಅವುಗಳ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ನೋಡಿ, ಬುದ್ಧಿಶಕ್ತಿ ಸೂಚ್ಯಾಂಕ ಎನ್ನುವಂಥದ್ದು ತುಂಬಾ ಪ್ರಮುಖವಾಗಿರುವಂಥದ್ದು ಯಾವುದೇ ಒಬ್ಬ ಮನುಷ್ಯನಿಗೂ ಅಷ್ಟೇ. ಹಾಗಾದ್ರೆ ಬುದ್ಧಿಶಕ್ತಿ ಸೂಚ್ಯಾಂಕ ಅಂತಂದ್ರೆ ಏನು, ಅದನ್ನ ಯಾರು ಕಂಡು ಹಿಡಿದ್ರು, ಏನಕ್ಕೋಸ್ಕರ ಅದನ್ನ ಬಳಸ್ತೀವಿ ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ತಾ ಹೋಗ್ತೀವಿ. ಮತ್ತೆ ಕಲಿಕಾ ಮಕ್ಕಳ ವಿಧಗಳು, ಕೆಲವೊಂದಿಷ್ಟು ಪ್ರತಿಭಾವಂತ ಮಕ್ಕಳಿಗೆ ಮತ್ತೆ ಮಕ್ಕಳ ಬಗ್ಗೆ ಸಹ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗ್ತೀವಿ. ಇನ್ನ ಭಾಗ 3ರಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. 61ನೇ ಪ್ರಶ್ನೆ, ಸಹಜ ಸಾಮರ್ಥ್ಯಗಳ ಶೈಕ್ಷಣಿಕ ಸಾಧನೆಗಿಂತ ಕಡಿಮೆ ಇರುವ ಮಂದ ಕಲಿಕಾಕಾರರ ಹೆಸರು ಅಂತ ಇದೆ. ನೀವು ಈಗಾಗಲೇ ಕಾನ್ಸೆಪ್ಟ್ ಅನ್ನು ನೋಡಿದ್ರೆ ನಾವು ಯಾವೆರಡು ಕಾನ್ಸೆಪ್ಟ್ ಇದೆ ನಮ್ಗೆ, ಒಂದು ಕಲಿಕಾ ಮಕ್ಕಳ ವಿಧಗಳು, ಅಲ್ಲಿ ಪ್ರತಿಭಾವಂತ ಮಕ್ಕಳು, ಸೃಜನಶೀಲ ಮಕ್ಕಳು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಈ ಪ್ರಶ್ನೆಗಳು ಇರ್ತವೆ. IQಗೆ ಸಂಬಂಧಿಸಿದ ಪ್ರಶ್ನೆಗಳು ಇರ್ತವೆ. ಸೊ ನಮ್ಗೆ ಸಂಬಂಧಿಸಿರುವಂತದ್ದು ಯಾವುದು, ಇಲ್ಲಿ ಮಕ್ಕಳಿಗೆ ಸಂಬಂಧಿಸಿದ ಪ್ರಶ್ನೆ, ಸಹಜ ಸಾಮರ್ಥ್ಯಗಳ ಶೈಕ್ಷಣಿಕ ಸಾಧನೆಗಿಂತ ಕಡಿಮೆ ಇರುವ ಮಂದ ಕಲಿಕಾಕಾರರ ಹೆಸರು. ಹಿಂದುಳಿದವರು, ಪ್ರತಿಭಾವಂತರು, ಬಾಲಾಪರಾಧಿಗಳು, ಬುದ್ಧಿಮಾಂದ್ಯರು ಅಂತ ಇದೆ. ಸೊ ಸಾಮಾನ್ಯವಾಗಿ ಅವ್ರನ್ನ ಏನ್ ಕರಿಬೇಕು, ಬುದ್ಧಿಮಾಂದ್ಯರು ಅಂತ ಕರಿಬಾರ್ದು, ಶೈಕ್ಷಣಿಕವಾಗಿ ಹಿಂದುಳಿದವರು ಅಂತ ಕರಿತಾ ಹೋಗ್ಬೇಕು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್ಸಿನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಯಾವುದೇ ವಿದ್ಯಾರ್ಥಿಯನ್ನ ಅದೇ ವಯೋಮಾನದ ಇನ್ನೊಂದು ವಿದ್ಯಾರ್ಥಿಯೊಂದಿಗೆ ಹೋಲಿಕೆ ಮಾಡಿದಾಗ ಶೈಕ್ಷಣಿಕ ನ್ಯೂನತೆಯನ್ನು ಪ್ರದರ್ಶಿಸಿದರೆ ಆ ಮಗುವನ್ನ ಏನೆಂದು ಕರೆಯುವರು? ಒಂದು ವಿದ್ಯಾರ್ಥಿನ ಇನ್ನೊಂದು ವಿದ್ಯಾರ್ಥಿಗೆ ಹೋಲಿಕೆ ಮಾಡ್ತಾ ಇದ್ರೆ ಅಲ್ಲಿ ಶೈಕ್ಷಣಿಕ ನ್ಯೂನತೆಗಳನ್ನ ಪ್ರದರ್ಶಿಸ್ತಾ ಇದೆ, ಆ ಮಗುವನ್ನ ಏನಂತ ಕರೀಬಹುದು? ಪ್ರತಿಭಾವಂತ ಮಗು, ಹಿಂದುಳಿದ ಮಗು, ಅಪಸಾಮಾನ್ಯ ಮಗು, ಯಾವುದೂ ಅಲ್ಲ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಹಿಂದುಳಿದ ಮಗು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಒಬ್ಬ ಮಗುವಿಗಿಂತ ಇನ್ನೊಂದು ಮಗು ಶೈಕ್ಷಣಿಕ ನ್ಯೂನತೆಗಳನ್ನು ತೋರಿಸ್ತಾ ಇದೆ ಅಂತಂದ್ರೆ ಅದು ಸಾಮಾನ್ಯ ಮಗು ಆಗಿರ್ಬೋದು, ಇದು ಹಿಂದುಳಿದ ಮಗು ಆಗ್ತಾ ಹೋಗಿರ್ಬೋದು. ಎಸ್ಸಿನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ಜನಕ ಯಾರು ಅಂತ ಕೇಳಿದ್ದಾರೆ. ಟರ್ಮನ್, ಸ್ಪಿಯರ್ಮನ್, ಗಾಲ್ಟನ್, ಥಾರ್ನ್ಡೈಕ್ ಅಂತ ಇದೆ. ಬುದ್ಧಿಶಕ್ತಿಯ ಜನಕ ಟರ್ಮನ್ ಎನ್ನುವಂತವರು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ತುಂಬಾ ಇಂಪಾರ್ಟೆಂಟ್ ಕ್ವಶನ್, ಅದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮಾನಸಿಕ ವಯಸ್ಸು ಮತ್ತೆ ದೈಹಿಕ ವಯಸ್ಸು ಸಮವಾಗಿದ್ದರೆ ಬುದ್ಧಿಶಕ್ತಿಯ ಸೂಚಕ ಎಷ್ಟಾಗಿರುತ್ತದೆ? ನೋಡಿ, ಒಬ್ಬ ಮನುಷ್ಯನ ಮಾನಸಿಕ ವಯಸ್ಸು ಮತ್ತು ದೈಹಿಕ ವಯಸ್ಸು ಸಮವಾಗಿದ್ರೆ ಅವರ ಬುದ್ಧಿಶಕ್ತಿ ಸೂಚ್ಯಂಕ 100 ಆಗಿರುತ್ತೆ. ಹೇಗೆ? ಫಾರ್ ಎಕ್ಸಾಂಪಲ್ ನೋಡಿ, ನಮ್ಗೆ ಸೂತ್ರ ಗೊತ್ತಿದೆ. ಏನು, IQ is equal to, IQಗೆ ನಾನು ಬರೀ ಐ ಅಂತ ಬರ್ಕೊಳ್ತೀನಿ. IQ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಎನ್ನುವಂತದ್ದು ಬರ್ಕೊಳ್ತೀವಿ, ಕ್ರಾನಲಾಜಿಕಲ್ ಏಜ್ ಅಂತ ಬರ್ಕೊಳ್ತೀವಿ. ಸೊ ಈಗ ನಾನೊಂದು ಎಕ್ಸಾಂಪಲ್ ನ ತಗೊಳ್ತೀನಿ. ಸೊ ಈಗ ನಿಮ್ಮ ವಯಸ್ಸು ಒಂದು 25 ಆಗಿತ್ತು ಅಂತ ಅನ್ಕೊಳ್ಳಿ. ಸೊ 25 ಆಗಿ, ಸೊ ಇದಕ್ಕೆ ಆಪ್ಷನ್ ಇನ್ನೂ ಏನಿದೆ ಸೂತ್ರ, ಇಂಟು 100 ಎನ್ನುವಂಥದ್ದು.
ಇದು ಸೂತ್ರ. ಸೊ ಈ ಸೂತ್ರ ನಿಮಗೆ ಸರಿಯಾಗಿ ನೆನ್ಪಿಟ್ಕೋಬೇಕಾಗತ್ತೆ. ಬುದ್ಧಿಶಕ್ತಿ ಸೂಚ್ಯಂಕದ ಸೂತ್ರ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಈ ಸೂತ್ರ ತುಂಬಾ ಇಂಪಾರ್ಟೆಂಟ್. ಪ್ರತಿಯೊಂದು ಲೆಕ್ಕ ಬಂದ್ರು ಇದ್ರ ಮೇಲೆ ನಾವು ಲೆಕ್ಕ ಮಾಡ್ತಾ ಹೋಗ್ಬೇಕಾಗುತ್ತೆ. ಇವನ್ ನಮ್ಗೆ ಇದು ಪೇಪರ್ 1 ಅಲ್ಲಿ ಹಲವಾರು ಸಲ ಈ ರೀತಿ ಪ್ರಶ್ನೆಗಳನ್ನ ಕೇಳಿದ್ರೆ, ಪೇಪರ್ 2 ಅಲ್ಲಿ 2020ಕ್ಕಿಂತ ಹಿಂದೆ 2 ಸಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು. ಈಗ ನಿಮ್ಮ ವಯಸ್ಸು 25 ವಯಸ್ಸಾಗಿ 25 ಆಗಿದೆ ನೋಡಿ, ಅಲ್ಲಿ ಕೇಳಿದರೆ ದೈಹಿಕ ವಯಸ್ಸು ನಿಮ್ದು 25, ಮಾನಸಿಕ ವಯಸ್ಸು ಸಮವಾಗಿದೆ. ಅಂದ್ರೆ ಮಾನಸಿಕ ವಯಸ್ಸು ಎಷ್ಟಾಗಿದೆ? 25 ಆಗಿದ್ರೆ ನಾವು ಅದಕ್ಕೆ ಇಂಟು ಏನ್ ಮಾಡ್ಬೇಕು? ಇಂಟು 100 ಎನ್ನುವಂಥ ಸೂತ್ರದಲ್ಲಿದೆ. ಸೊ ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಹೋದ್ರೆ ಏನಾಗುತ್ತೆ? 25 ಒಂದ್ಲ 25, 25 ಒಂದ್ಲ 25. ಸೊ ಒಂದು ಒಂದು ಕ್ಯಾನ್ಸಲ್ ಆಗುತ್ತೆ. ಒಂದು ನೂರ್ಲ ಎಷ್ಟಾಗುತ್ತೆ? ಒಂದು ನೂರ್ಲ 100 ಆಗುತ್ತೆ. ಸೊ ಸಾಮಾನ್ಯವಾಗಿ ಬುದ್ಧಿಶಕ್ತಿಯ ಸೂಚ್ಯಂಕ ವಯಸ್ಸು ಎಷ್ಟಾಗಿರುತ್ತೆ? ಸಮವಾಗಿದ್ರೆ ಅದು 100 ಆಗುತ್ತೆ. ಸೊ ಈಗ ನಾವೆಲ್ಲರೂ ಸಾಮಾನ್ಯ ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿದ್ರೆ ನಮ್ಮ ಬುದ್ಧಿಶಕ್ತಿ ಸೂಚ್ಯಂಕ 100 ಆಗಿರುತ್ತೆ. ಇದು ಒಂದು ರೆಫರೆನ್ಸ್ ಪಾಯಿಂಟ್ ಆಗಿ ಇಟ್ಕೊಳ್ತೀವಿ. ಇದಕ್ಕಿಂತ ಕೆಳಗಡೆ ಇದ್ರೆ ನಾವು ಏನ್ ಹೇಳ್ತೀವಿ? ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಅಂತ ಕರಿತೀವಿ. ಈ 100ಕ್ಕಿಂತ ಮೇಲೆ ಇದ್ರೆ ಪ್ರತಿಭಾನ್ವಿತ ಮಕ್ಕಳು ಅಥವಾ ಸೃಜನಶೀಲ ಮಕ್ಕಳು ಅಂತ ಕರೀತಾ ಹೋಗ್ತೀವಿ. ಅದ್ರ ಬಗ್ಗೆ ಮುಂದೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯ ದೈಹಿಕ ವಯಸ್ಸು 6, ಮಾನಸಿಕ ವಯಸ್ಸು 9 ಆದರೆ ವಿದ್ಯಾರ್ಥಿಯ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು ಅಂತ ಇದೆ. ಇದು TET paper 1ರ ಪ್ರಶ್ನೆ. ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಇದು. ಸೊ IQ 120 ಆಗುತ್ತಾ, IQ 75 ಆಗುತ್ತಾ, IQ 150 ಆಗುತ್ತಾ, IQ 100 ಆಗುತ್ತಾ ಅಂತ ಹೇಳಿದ್ದೇನೆ. ಸೊ ನಾವು IQ ಕಂಡುಹಿಡ್ಕೋಬೇಕಾದ ಸೂತ್ರ ನಾನು ಈಗಾಗಲೇ ಏನ್ ಹೇಳಿದೆ? IQ is equal to M by C into 100. M ಅಂತಂದ್ರೆ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100. ಯಾಕೆ ನಾವು ಇಲ್ಲಿ ಈ ಮಾನಸಿಕ ವಯಸ್ಸನ್ನ ಮೇಲೆ ಹಾಕ್ತೀವಿ ಅಂತಂದ್ರೆ IQ ಬರುವಂತದ್ದೇ ಮಾನಸಿಕ ವಯಸ್ಸಿನ ಆಧಾರಿತವಾಗಿ. ಸೊ ಇದ್ರ ಬಗ್ಗೆ ನಾವು ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಆ ಪ್ರಶ್ನೆ ಇದೆ. ಎಸ್, ಇದಕ್ಕೆ ಮಾನಸಿಕ ವಯಸ್ಸು ಎಷ್ಟಿದೆ ಮಗುವಿನ ಮಾನಸಿಕ ವಯಸ್ಸು? ಮಾನಸಿಕ ವಯಸ್ಸು 9 ಆದರೆ ಮಾನಸಿಕ ವಯಸ್ಸು ಎಷ್ಟಿದೆ? 9 ಇದೆ. ಹಾಗೆ ದೈಹಿಕ ವಯಸ್ಸು ಎಷ್ಟಿದೆ? ದೈಹಿಕ ವಯಸ್ಸು 6 ವರ್ಷ ಇದೆ. ನಾವು ಸೂತ್ರ ಏನಿದೆ? ಇಂಟು 100 ಮಾಡ್ತೀವಿ. ಸೊ ಇಂಟು 100 ಮಾಡಿದಾಗ ನಮ್ಗೆ ಏನ್ ಬರುತ್ತೆ? ಸೊ ನಾವ್ ಇದನ್ನ ಕ್ಯಾಲ್ಕುಲೇಷನ್ಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ನಮ್ಗೆ 3 ಮಗಿಲಿ 6 ಮತ್ತೆ 9 2 ಹೋಗ್ತವೆ, 3 2 6, 3 3 9 ಎನ್ನುವಂಥದ್ದು ಅದಲ್ಲ. ಮತ್ತೆ 2 ಮತ್ತೆ 3 ಭಾಗ ಆಗೋದಿಲ್ಲ, ಅದೇ 2 ಮತ್ತೆ 100 ಭಾಗ ಆಗುತ್ತೆ. 2 1 2, 2 5 10, ಒಂದು ಭಾಗ ಆಗಲ್ಲ, 2 5 10, 0 ಒಂದಿದೆ, 0 ಬರ್ಕೊಳ್ತೀವಿ. ಎಷ್ಟು ಬಂತು ನಮ್ಗೆ? 3 ಇಂಟು 50 ಬರ್ತಾ ಹೋಯ್ತು. 53 ಎಷ್ಟಾಗುತ್ತೆ? 53 150 ಆಗುತ್ತೆ. ಅದು ಕಷ್ಟ ಆಗ್ತಿದೆ ಸರ್. 5 3 ಎಷ್ಟು? 15. 0 1 0 ಹಾಗೆ ಬರ್ಕೊಳ್ಳಿ. IQ ಎಷ್ಟು ಬಂತು? IQ 150. Option C ಇದಕ್ಕೆ ಸರಿಯಾದ ಉತ್ತರ. ಇಷ್ಟೇ ಈಸಿಯಾಗಿ ಇದೊಂದೇ ಸೂತ್ರನ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾ ಹೋಗ್ತಾರೆ. NPC ರೇಖೆ ಯಾವ ಆಕಾರದಲ್ಲಿರುತ್ತೆ? ಗಂಟೆ ಆಕಾರ, ಗಂಟೆ ಆಕಾರ, ಚೌಕಾಕಾರ, ವೃತ್ತಾಕಾರ ಅಂತ ಇದೆ. ನೋಡಿ, ಇದು ಗಂಟೆ, ಇಲ್ಲಿ ಈ ಗಂಟೆ ಬೇರೆ ಬೇರೆ ಅರ್ಥಗಳನ್ನ ಕೊಡುತ್ತೆ. ಆಕ್ಚುಲಿ ಇದು ಬೆಲ್ ಶೇಪ್ ಅಲ್ಲಿ ಇರುತ್ತೆ. ಸೊ ಆ ಚಿತ್ರವನ್ನು ನಾನು ನಿಮ್ಗೆ ತೋರಿಸ್ತೀನಿ, ಇವನ್ ತಮ್ಲೈನಲ್ಲಿ ಸಹ ಹಾಕಿದೆ ನೋಡಿ. ಇದು ಬೆಲ್ ಶೇಪ್ ಅಲ್ಲಿ ಇರುತ್ತೆ NPC ರೇಖೆ. ಇದು ಬುದ್ಧಿಶಕ್ತಿ ಸೂಚ್ಯಾಂಕವನ್ನ ತೋರಿಸುವಂತ ರೇಖೆ. ನೋಡಿ, ಸಾಮಾನ್ಯವಾಗಿ ಒಂದು ಶಾಲೆಯನ್ನ ತೆಗೆದುಕೊಂಡಾಗ ಹೆಚ್ಚಿನ ಮಕ್ಕಳು ಸಾಮಾನ್ಯ ಬುದ್ಧಿಶಕ್ತಿಯನ್ನು ಉಳ್ಳವರಾಗಿರ್ತಾರೆ. ಇನ್ನ ಈ ಭಾಗಕ್ಕೆ ಹೋದಂತೆ ಏನಾಗ್ತಾ ಹೋಗುತ್ತೆ, ಕಡಿಮೆ ಬುದ್ಧಿಶಕ್ತಿ ಉಳ್ಳವರು ಅಂದ್ರೆ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಸಿಗ್ತಾ ಹೋಗ್ತಾರೆ. ಮತ್ತೆ ಈ ಭಾಗಕ್ಕೆ ಹೋದಂತೆ ಏನಾಗ್ತಾ ಹೋಗ್ತಾರೆ, ಹೆಚ್ಚಿನ ಸೃಜನಶೀಲ ಮಕ್ಕಳು ಮತ್ತೆ ಪ್ರತಿಭಾವಂತ ಮಕ್ಕಳು ಸಿಗ್ತಾ ಹೋಗ್ತಾರೆ. ಸೊ ಇದು ಯಾವ ಆಕಾರದಲ್ಲಿದೆ? ಗಂಟೆ ಆಕಾರದಲ್ಲಿದೆ. ಆಪ್ಷನ್ ಎ, ಗಂಟೆ ಆಕಾರ ಅಲ್ಲ. ಗಂಟೆ ಆಕಾರ ಅಂದ್ರೆ ನಮ್ಗೆ ಬೇರೆ ರೀತಿಯಾಗಿ ವೃತ್ತಾಕಾರ ರೀತಿಯಾಗಿ ಬರ್ತಾ ಹೋಗುತ್ತೆ, ಬಟ್ ಇದು ಗಂಟೆ ಆಕಾರದಲ್ಲಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿ. ನೋಡಿ, ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನ ಅಭಿವೃದ್ಧಿ ಪಡಿಸಿದವರು ಯಾರು ಅಂತ ಇದೆ. ಸೊ ಅಭಿವೃದ್ಧಿ ಪಡಿಸಿದವರು ಗಿಲ್ಫೋರ್ಡ್ ರವರು. ಸೊ ಇವರು ಮೂರು ಆಯಾಮಗಳನ್ನ ಕೊಡ್ತಾ ಹೋಗ್ತಾರೆ. ಏನು, ಕಾರ್ಯಾಚರಣಾ ಶಕ್ತಿ ಅಥವಾ ವಿಷಯ, ಉತ್ಪನ್ನ ಅಂತ ಹೇಳ್ಬಿಟ್ಟು ಮೂರು ವಿಷಯಗಳನ್ನ ಅಭಿವೃದ್ಧಿ ಪಡಿಸ್ತಾ ಹೋಗ್ತಾರೆ ಬುದ್ಧಿಶಕ್ತಿಯ ಆಧಾರಿತವಾಗಿ. ಹೀಗೆ ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನ ನೀಡಿದಂತವರು ಯಾರು? ಗಿಲ್ಫೋರ್ಡ್ ರವರು. ಸಾಮಾನ್ಯವಾಗಿ ನಾವು ಏನಂತ ಕರ್ಕೊಳ್ತೀವಿ ಇದಕ್ಕೆ ಸಂಬಂಧಿಸುತ್ತೆ? ಸೊ ವ್ಯಾಟ್ಸನ್, ಆಲ್ಬರ್ಟ್ ಬಿನೆ ಅಂತ ಕನ್ಫ್ಯೂಷನ್ ಆಗ್ಬಿಡ್ತೀವಿ. ನೋಡಿ, ಆಲ್ಬರ್ಟ್ ಬಿನೆ ಅವರು ಇದಕ್ಕೆ ಸಂಬಂಧಿಸಿರೋದಿಲ್ಲ, ಗಿಲ್ಫೋರ್ಡ್ ಅವರು ಇದಕ್ಕೆ ಸಂಬಂಧಿಸಿರುವಂತ ಆನ್ಸರ್ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಓಕೆ, ಮತ್ತೆ ಲೆಕ್ಕ ಬಂದಿದೆ. ಒಂದು ಮಗುವಿನ ವಯಸ್ಸು 16 ವರ್ಷಗಳಾಗಿದ್ದು ಬುದ್ಧಿಶಕ್ತಿ ಪರೀಕ್ಷೆಯಲ್ಲಿ ಅವರ ಅಂಕ 75. ಹಾಗಾದ್ರೆ ಮಾನಸಿಕ ವಯಸ್ಸು ಎಷ್ಟು? ಸೊ ನಮ್ಗೆ ಸೂತ್ರ ಗೊತ್ತಿದೆ, ಏನು? ಬುದ್ಧಿಶಕ್ತಿ ಪರೀಕ್ಷೆಯಲ್ಲಿ ಅವ್ರಿಗೆ ಬಂದಿರೋ ಅಂಕಗಳೆಷ್ಟು ಅಂದ್ರೆ ಅವರ IQ ಎಷ್ಟಿದೆ? IQ 75 ಇದೆ. IQ ಎಷ್ಟಿದೆ? 75 ಇದೆ. ಸೂತ್ರ ನಾನು ಮತ್ತೆ ಬರಿಬೇಕಾ? ಇಲ್ಲಿ ಬರಿತೀನಿ ನೋಡಿ. I is equal to ಏನು, ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100 ಎನ್ನುವಂಥದ್ದು. ಆದ್ರೆ ನಮ್ಗೆ ಇಲ್ಲಿ ಬುದ್ಧಿಶಕ್ತಿ ಸೂಚ್ಯಂಕ ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ ಬುದ್ಧಿಶಕ್ತಿ ಸೂಚ್ಯಂಕವನ್ನ? 75 ಅಂತ ಕೊಟ್ಟಿದ್ದಾರೆ. ಅಂದ್ರೆ ಐ ಕೊಟ್ಬಿಟ್ಟಿದ್ದಾರೆ. ಇನ್ನೇನ್ ಕಂಡುಹಿಡಿಬೇಕು ನಾವು? ಏನ್ ಕಂಡುಹಿಡಿಯಕ್ಕೆ ಹೇಳಿದರೆ ಮಾನಸಿಕ ವಯಸ್ಸು ಅಂದ್ರೆ ಇದನ್ನ ಎಂ ಅನ್ನ ಕಂಡುಹಿಡ್ಕೋಬೇಕು. ಆದ್ರೆ ಇನ್ನ ಹಂಗಾದ್ರೆ ನಮ್ಗೆ ಏನ್ ಕೊಟ್ಟಿರ್ಬೇಕು? ಸಿ ಕೊಟ್ಟಿರ್ಬೇಕು. ಅಂದ್ರೆ ದೈಹಿಕ ವಯಸ್ಸು ಕೊಟ್ಟಿರ್ಬೇಕು. ನಾನು ಎಂ ಅಂತ ಹಾಗೆ ಬರ್ಕೊಳ್ತೀನಿ. ಸಿ ಏನಾಗುತ್ತೆ? ಮಗುವಿನ ವಯಸ್ಸು ಎಷ್ಟಿದೆ? 16 ವರ್ಷ ಇದೆ. ಸೊ 16 ವರ್ಷ ಇದೆ. ಇನ್ನ ಏನಿದೆ ಅದಕ್ಕೆ ಸೂತ್ರದಲ್ಲಿ? ಇನ್ನ ಏನಿದೆ? ಇಂಟು 100 ಅನ್ನುವಂಥದ್ದು ಇದೆ. ಸಾರಿ, ಇಂಟು 100 ಎನ್ನುವಂಥದ್ದು ಇದೆ. ಸೊ ಇಂಟು 100 ಎನ್ನುವಂಥದ್ದನ್ನ ನಾನಿಲ್ಲಿ ಮಲ್ಟಿಪ್ಲೈ ಅನ್ನ ಮಾಡ್ಕೋಬೇಕಾಗ್ತಾ ಹೋಗುತ್ತೆ. ಎಸ್, ಒಂದು ನಿಮಿಷ. ಎಸ್, ಇಲ್ಲಿ ಪೆನ್ ಬರಬೇಕಿತ್ತು. ಎಸ್, ಓಕೆ, ಏನಾಗ್ತಾ ಹೋಗುತ್ತೆ? ಇಂಟು 100ನ ಮಾಡ್ಬೇಕಾಗತ್ತೆ. ಎಸ್, ಈಗ ಇದನ್ನ ಹೇಗೆ ಸಾಲ್ವ್ ಮಾಡೋದು ನೋಡಿ, ಇದನ್ನ ಹೇಗೆ ಸಾಲ್ವ್ ಮಾಡ್ಕೋಬೇಕಂತಂದ್ರೆ ನೋಡಿ, ಇದು ಡಿವೈಡೆಡ್ ಬೈ ಇದೆ, ಈ ಕಡೆ ಹೋದ್ರೆ ಇಂಟು ಆಗುತ್ತೆ. ನೋಡಿ, ಇಲ್ಲಿ ಇದು ಇಂಟು 100 ಇದೆ, ಈ ಕಡೆ ಬಂದ್ರೆ ಡಿವೈಡೆಡ್ ಬೈ ಆಗುತ್ತೆ. ಹೇಗ್ ಬರ್ಕೊಳ್ಳೋದು ನೋಡ್ಕೊಳ್ಳಿ. M is equal to M is equal to 75. ನೋಡಿ, M is equal to 75 ಇದೆ ಆಲ್ರೆಡಿ ಇದು. ನೋಡಿ, ಈ ಕಡೆ ಈ ಭಾಗದಿಂದ ಈ ಭಾಗಕ್ಕೆ M is equal to 75 ಅಂತ ಇದೆ. ಉಳಿದಿದ್ದು ಹೇಗೆ ಬರ್ಕೋಬೇಕು? ಇಂಟು 16, ಇಂಟು 16 ಯಾಕೆ? ಈ ಕಡೆ ಡಿವೈಡೆಡ್ ಬೈ 16 ಇದೆ, ಈ ಕಡೆ ಲೆಫ್ಟ್ ಹ್ಯಾಂಡ್ ಸೈಡ್ ಹೋದ್ರೆ ಏನಾಗುತ್ತೆ? 16 ಆಗುತ್ತೆ. ಡಿವೈಡೆಡ್ ಬೈ ಎಷ್ಟಾಗುತ್ತೆ? ಇದು ಇಂಟು 100 ಇದೆ, ಈ ಕಡೆ ಬಂದಾಗ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ, ಡಿವೈಡೆಡ್ ಬೈ 100 ಆಗುತ್ತೆ. ಸೊ 100 ಆದ್ರೆ ನೋಡಿ ಇಲ್ಲಿ ಈ 75 ಮತ್ತೆ 100 ಯಾವ ಮಗ್ಗಿಯಿಂದ ಹೋಗುತ್ತೆ? 25ರ ಮಗ್ಗಿಲಿ ಹೋಗುತ್ತಾ? ಇಲ್ಲ, ನೀವು 5ರ ಮಗ್ಗಿಲೂ ಕ್ಯಾನ್ಸಲ್ ಮಾಡ್ಕೊಳ್ತಾ ಹೋಗ್ಬೋದು. ಆದ್ರೆ 75ರ ಮಗ್ಗಿ 25ರ ಮಗ್ಗಿಲಿ ಈಸಿ ಕ್ಯಾನ್ಸಲ್ ಮಾಡ್ಬೋದು. 25 ಮೂರ್ಲ 75, 25 ನಾಲ್ಕ್ಲ 100, ಹೌದಲ್ವಾ? ಮತ್ತೆ ನಾಲ್ಕೊಂದ್ಲ ನಾಲ್ಕು, ನಾಲ್ಕ್ ನಾಲ್ಕ್ಲ 16, ನಮ್ಗೆ ಎಷ್ಟು ಉಳಿತು? 3 ಇಂಟು 4 ಉಳಿತು. 3 ನಾಲ್ಕ್ಲ ಎಷ್ಟಾಗುತ್ತೆ? 3 ನಾಲ್ಕ್ಲ 12 ಆಗುತ್ತೆ. ಅಂದ್ರೆ ಎಷ್ಟು ವರ್ಷ ಆಗ್ತಾ ಹೋಗುತ್ತೆ? 12 ವರ್ಷ. ಮಾನಸಿಕ ವಯಸ್ಸು ಎಷ್ಟಾಗುತ್ತೆ? 12 ವರ್ಷ. ನೋಡಿ, ಸರಿಯಾಗಿ ಒಂದನ್ನ ನೆನ್ಪಿಡಿ, ಮಗುವಿನ ದೈಹಿಕ ವಯಸ್ಸಿಗಿಂತ ಮಾನಸಿಕ ವಯಸ್ಸು ಕಡಿಮೆ ಇದ್ರೆ ಆಟೋಮೆಟಿಕಲಿ ಬುದ್ಧಿಶಕ್ತಿ ಕಡಿಮೆ ಇರುತ್ತೆ. ಅಂತಂದ್ರೆ ಮಗುವಿಗೆ ದೇಹ ಬೆಳೀತಾ ಇದೆ ಹೊರತು ಮೈಂಡ್ ಬೆಳೀತಾ ಇಲ್ಲ. ಅವಾಗ ಏನಾಗ್ತಾ ಹೋಗುತ್ತೆ? ಅದು ಅವನು ಏನು ಶೈಕ್ಷಣಿಕವಾಗಿ ಹಿಂದುಳಿತಾ ಹೋಗ್ತಾನೆ. ದೇಹಕ್ಕಿಂತ ಬುದ್ಧಿಶಕ್ತಿ ಜಾಸ್ತಿ ಬೆಳೀತಾ ಹೋಗ್ತಾ ಇದೆ ಅಂತಂದ್ರೆ ಅದೇನಾಗುತ್ತೆ? ಅವರು ಪ್ರತಿಭಾವಂತ ಮಕ್ಕಳು ಆಗ್ತಾ ಹೋಗ್ತಾರೆ. ಮುಂದಿನ ಪ್ರಶ್ನೆ, ಜಿ ಕಾರಕ ಮತ್ತು ಎಸ್ ಕಾರಕ ಮೂಲಾಂಶಗಳ ಮೇಲೆ ಬುದ್ಧಿಶಕ್ತಿ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಇದೆ. E L Thorndike, L L Cusden, J P Guilford, Charles Spearman ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಜಿ ಕಾರಕ ಮತ್ತು ಎಸ್ ಕಾರಕ ಮೂಲಾಂಶಗಳ ಮೇಲೆ ಬುದ್ಧಿಶಕ್ತಿ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರಾಗ್ತಾ ಹೋಗ್ತಾರೆ? ಚಾರ್ಲ್ಸ್ ಸ್ಪಿಯರ್ಮನ್ ರವರು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಪರೀಕ್ಷೆಗಳ ಪಿತಾಮಹ ಎಂಬುದನ್ನ ಈತನನ್ನ ಕರೆಯಲಾಗುತ್ತದೆ. ಬುದ್ಧಿಶಕ್ತಿ ಪರೀಕ್ಷೆಗಳ ಪಿತಾಮಹ, ಇಷ್ಟೊತ್ತು ನಾವು ಬುದ್ಧಿಶಕ್ತಿ ಪರೀಕ್ಷೆನ ಕಂಡು ಚೆಕ್ ಮಾಡಿದ್ವಿ ಅಲ್ವಾ? ಅವರ ಪಿತಾಮಹ ಅಂತ ಕರಿತೀವಿ? ಬಾಟಿಯನ, ಕಾಮತ, ಆಲ್ಫರ್ಡ್ ಬೀನನ, ವೆಸ್ಲರ ಅಂತ ಇದೆ. ಸೊ ಯಾರಾಗ್ತಾ ಹೋಗ್ತಾರೆ? ಆಲ್ಫರ್ಡ್ ಬೀನೆಯವರು. ಆಲ್ಫರ್ಡ್ ಬೀನೆಯವರನ್ನ ಬುದ್ಧಿಶಕ್ತಿಯ ಪರೀಕ್ಷೆಗಳ ಪಿತಾಮಹ ಅಂತ ಕರೀತಾರೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಬೀನೆಯವರೇ ಬೇರೆ, ಟರ್ಮನ್ ರವರೇ ಬೇರೆ ಆಗ್ತಾ ಹೋಗ್ತಾರೆ. ಎಸ್, ಇನ್ನ ನೆಕ್ಸ್ಟ್ ಮತ್ತೆ ಸಹ ಒಂದು ಪ್ರಶ್ನೆ ಬಂದಿದೆ ಅಂತ ಅಂದ್ಕೊಳ್ಳೋಣ. ಬುದ್ಧಿಶಕ್ತಿ ಸೂಚ್ಯಂಕ 120 ಇದೆ. ಓರ್ವ ವ್ಯಕ್ತಿಯ ಮಾನಸಿಕ ವಯಸ್ಸು 60 ವರ್ಷಗಳಾದರೆ ಆತನ ದೈಹಿಕ ವಯಸ್ಸು ಎಷ್ಟು ಅಂತ ಇದೆ. ನೋಡಿ, ಇದಕ್ಕೂ ಸಹ ನೀವು ಲೆಕ್ಕವನ್ನ ಮಾಡಲೇಬೇಕು. ಸೊ ಏನಿದೆ, ಬುದ್ಧಿಶಕ್ತಿ ಸೂಚ್ಯಂಕ 120. ನಾನು ಮತ್ತೆ ಸೂತ್ರವನ್ನ ಹಾಕೋದಿಲ್ಲ. ಏನಂದ್ರೆ I is equal to M I is equal to ಬುದ್ಧಿಶಕ್ತಿ ಸೂಚ್ಯಂಕ is equal to ಮಾನಸಿಕ ವಯಸ್ಸು ಎಷ್ಟಿದೆ? ಮಾನಸಿಕ ವಯಸ್ಸು 60 ವರ್ಷ ಇದೆ. ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಸಿ ಇಂಟು 100 ಅಂತ ಹಾಕ್ತಾ ಹೋಗ್ಬೇಕಾಗುತ್ತೆ. ಸೊ ನಾನೀಗ ಏನನ್ನ ಕಂಡುಹಿಡಿಬೇಕು? ಸಿ ಎನ್ ಅಷ್ಟೇ ಕಂಡುಹಿಡಿಬೇಕು. ಸಾರಿ, ಇಲ್ಲಿ ಸಿ ಎನ್ ಅಷ್ಟೇ ಕಂಡುಹಿಡಿಬೇಕಾಗಿರೋದ್ರಿಂದ ಸೊ ನಮ್ಗೆ ಸಿ ಬೇಕಂದ್ರೆ ಏನ್ ಮಾಡ್ಬೇಕು? ಸಿ ಎನ್ ಈ ಭಾಗ ಕಳ್ಸ್ಕೊಂಡ್ರೆ ಮುಗೀತು. ಸಿ ಎನ್ ಈ ಭಾಗ ಕಳ್ಸ್ಕೊಂಡು 120ನ ಈ ಭಾಗ ಕಳ್ಸ್ಕೋಬೇಕು. ಸೊ ಆಗ ಸಿ is equal to ನಮ್ಗೆ ಏನಾಗುತ್ತೆ?
60 ಡಿವೈಡೆಡ್ ಬೈ, ಒಂದ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ತೀನಿ, 60 ಡಿವೈಡೆಡ್ ಬೈ 120 ಇಂಟು 100 ಆಗುತ್ತೆ. ಸೊ ನಿಮ್ಗೆ ಅದನ್ನ ಹೇಗೆ ಚೇಂಜಸ್ ಮಾಡೋದಂತ ಅರ್ಥ ಆಯ್ತು. ಇಲ್ಲ ಸರ್ ನಮ್ಗೆ ಇನ್ನೂ ಕ್ಲಾರಿಟಿ ಆಗಬೇಕು ಅಂದ್ರೆ ನೋಡಿ, ಸಿ ಇರೋದು ಈ ಕಡೆ ಹೋದ್ರೆ ಸಿ ಇಂಟು 120 ಆಗುತ್ತೆ. ಈ 120 ಇಂಟು ಆಗಿರುತ್ತೆ, ಇದು ಕೆಳಗಡೆ ಬಂದ್ರೆ ಡಿವೈಡೆಡ್ ಬೈ ಆಗುತ್ತೆ. ಈಗ 61 60, 62 120, ಅಥವಾ 6 1 6, 6 2 12, 0 0 ಕ್ಯಾನ್ಸಲ್ ಮಾಡಿ. ಈಗ 2 1 2, 2 5 10, ಮತ್ತೆ 0 ಹಾಗೆ ಉಳ್ಕೊಂಡಿದೆ, 0ನ ಬರ್ಕೊಳ್ಳೋಣ. ಸಿ ನ ಬೆಲೆ ಎಷ್ಟಾಯ್ತು? 1 ಇಂಟು 50, 50 ವರ್ಷಗಳು. ಎಷ್ಟು ವರ್ಷ ಆಯ್ತು? ಆ ವ್ಯಕ್ತಿಯ ದೈಹಿಕ ವಯಸ್ಸು ಎಷ್ಟಾಯ್ತು? ದೈಹಿಕ ವಯಸ್ಸು 50 ವರ್ಷ ಆಗಿ ಮಾನಸಿಕ ವಯಸ್ಸು 60 ವರ್ಷ ಆಗ್ತಾ ಇದೆ ಅಂತಂದ್ರೆ ಸಾಮಾನ್ಯವಾಗಿ ದೇಹಕ್ಕಿಂತ ಮನಸ್ಸು ಬೆಳೆದಿದೆ, ಮೈಂಡ್ ಬೆಳೀತಾ ಹೋಗಿದೆ ಅಂತಂದ್ರೆ ಅದು ಅವನೊಬ್ಬ ಬುದ್ಧಿಶಾಲಿ ಆಗಿರ್ತಾನೆ. ಅದಕ್ಕೆ ಅವರ ಬುದ್ಧಿಶಕ್ತಿ ಸೂಚಕ ಎಷ್ಟಿದೆ? 120 ಇದೆ, 100ಕ್ಕಿಂತ ಹೆಚ್ಚಿರುತ್ತೆ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಬುದ್ಧಿಶಕ್ತಿ ಮತ್ತು ಸೃಜನಾತ್ಮಕತೆಯ ನಡುವಿನ ವ್ಯತ್ಯಾಸ ಇವುಗಳಲ್ಲಿ ಯಾವ್ದಾಗಿರುತ್ತೆ? ಆಲೋಚನೆನ, ಕೌಶಲ್ಯನ, ತರಬೇತಿನ, ಸ್ಮರಣೆ ಮಾಡುವುದಾ ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಎಸ್, ಯಾವ್ದಾಗುತ್ತೆ? ಆಲೋಚನೆ ಆಗುತ್ತೆ. ಯಾಕೆ ಆಲೋಚನೆ ಆಗುತ್ತೆ? ನೋಡಿ, ಬುದ್ಧಿಶಕ್ತಿ ಮತ್ತೆ ಸೃಜನಾತ್ಮಕತೆಯ ನಡುವಿನ ಮುಖ್ಯ ವ್ಯತ್ಯಾಸ ಅಂತಂದ್ರೆ ಅದು ಆಲೋಚನೆ ಆಗಿರುತ್ತೆ. ಬುದ್ಧಿಶಕ್ತಿಯು ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಮತ್ತೆ ಮಾಹಿತಿಯನ್ನ ವಿಶ್ಲೇಷಣೆ ಮಾಡೋದಕ್ಕಾಗಿರ್ಲಿ, ಇವುಗಳೆಲ್ಲದರ ಸಾಮರ್ಥ್ಯವು ಯಾವ್ದ್ರ ಮೇಲೆ ನಿಂತಿರುತ್ತೆ ಅಂತಂದ್ರೆ ಆಲೋಚನೆ ಮೇಲೆ ನಿಂತಿರುತ್ತೆ. ಸೃಜನಾತ್ಮಕತೆ ಅಂತಂದ್ರೆ ಈಗ ಹೊಸ ಆಗಿರ್ಬೋದು, ಅನನ್ಯ ಆಲೋಚನೆಗಳನ್ನ ಅಥವಾ ಪರಿಕಲ್ಪನೆಗಳನ್ನ ಉತ್ಪಾದಿಸುವಂತದ್ದಾಗಿರುತ್ತೆ, ಹೌದಲ್ವಾ? ಆದ್ರೆ ಬುದ್ಧಿಶಕ್ತಿ ಅನ್ನುವಂಥದ್ದು ಅದು ಸಹ ಅಷ್ಟೇ ಆಲೋಚನೆ ಮೇಲೆನೆ ನಿಂತಿರುತ್ತೆ. ಸೊ ಯಾವುದು ಇವುಗಳ ನಡುವೆ ಆಲೋಚನೆ ವ್ಯತ್ಯಾಸ, ಇವುಗಳ ನಡುವಿನ ವ್ಯತ್ಯಾಸ ಯಾವ್ದಾಗ್ತಾ ಹೋಗುತ್ತೆ ಅಂತಂದ್ರೆ ಬುದ್ಧಿಶಕ್ತಿ ಮತ್ತು ಸೃಜನಾತ್ಮಕತೆಯ ನಡುವಿನ ವ್ಯತ್ಯಾಸ ಆಲೋಚನೆ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಥರ್ಸ್ಟನ್ ರವರ ಅಂತ ಬರ್ಬೇಕಿತ್ತು. ಥರ್ಸ್ಟನ್ ರವರ ಮಾನವನನ್ನು ಈ ಕೆಳಗಿನ ಏನನ್ನು ಅಳತೆ ಮಾಡಲು ಉಪಯೋಗಿಸ್ತಾರೆ? ಸೃಜನಶೀಲತೆ, ಅಭಿಕ್ಷಮತೆ, ವ್ಯಕ್ತಿತ್ವ, ಬುದ್ಧಿಶಕ್ತಿ ಅಂತ ಇದೆ. ನಾವೀಗ ತಾನೇ ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಿರೋದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಥರ್ಸ್ಟನ್ ರವರು ಮಾನವರನ್ನ ಕೆಳಗಿನ ಮಾನವರ ಏನನ್ನ ಅಳತೆ ಮಾಡಲು ಉಪಯೋಗಿಸ್ತಾರೆ ಅಂತಂದ್ರೆ ಮಾನವರ ಬುದ್ಧಿಶಕ್ತಿಯನ್ನ ಅಳತೆ ಮಾಡಲು ಉಪಯೋಗಿಸಿದ್ರು. ಎಸ್, ಮುಂದಿನ ಪ್ರಶ್ನೆ, ನವೀನ ಮತ್ತು ಅದ್ವಿತೀಯ ಸಾಮರ್ಥ್ಯವೆಂದರೆ ಬುದ್ಧಿಶಕ್ತಿ, ಸಹಜ ಪ್ರವೃತ್ತಿ, ಸೋವಜ್ಞತೆ, ಸೃಜನಶೀಲತೆ ಅಂತ ಇದೆ. ನೋಡಿ, ನವೀನ ಮತ್ತೆ ಅದ್ವಿತೀಯ ಸಾಮರ್ಥ್ಯ ಅಂತಂದ್ರೆ ಯಾವ್ದಾಗ್ತಾ ಹೋಗುತ್ತೆ? ಸೃಜನಶೀಲತೆ. ನಾವು ಬುದ್ಧಿಶಕ್ತಿ ಅಲ್ಲ, ಸೃಜನಶೀಲತೆ. ನಾವು ನೀವು ಸರಿಯಾಗಿ ನೆನ್ಪಿಟ್ಕೋಬೇಕು. ಇವತ್ತು ನಾವು IQ ಬಗ್ಗೆನೂ ಮಾತಾಡ್ತಾ ಇದೀವಿ, ಮಕ್ಕಳ ಬಗ್ಗೆನೂ ಮಾತಾಡ್ತಾ ಇದೀವಿ. ಸೃಜನಶೀಲ ಮಕ್ಕಳ ಸಾಮರ್ಥ್ಯ ಅಂತಂದ್ರೆ ಅದೊಂದು ಹೊಸದಾಗಿ ಅದನ್ನ ಯೋಚನೆ ಮಾಡ್ತಾ ಹೋಗುವಂಥದ್ದು, ಮತ್ತೆ ಅದ್ವಿತೀಯವಾಗಿ ಯಾರು ಯೋಚನೆ ಮಾಡಿರೋದನ್ನ ಯೋಚನೆ ಮಾಡೋದ್ರ ಸಾಮರ್ಥ್ಯ ಯಾರಿಗೆ ಬರುತ್ತೆ? ಸೃಜನಶೀಲ ಮಕ್ಕಳಿಗೆ ಬರ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಭ್ರಮೆ, ಕನಸಿನ ಲೋಹ, ಊಹಾಲೋಕದಲ್ಲಿ ಇರುವಂತೆ ಮಾಡುವ ಸಾಮರ್ಥ್ಯವಿದ್ದು ಬುದ್ಧಿಶಕ್ತಿ, ಸೃಜನಶೀಲತೆ, ತಾರ್ಕಿಕ ಚಿಂತೆ ಯಾವುದೂ ಅಲ್ಲ ಅಂತ ಇದೆ. ಯಾವ್ದಾಗ್ತಾ ಹೋಗುತ್ತೆ? ಭ್ರಮೆ, ಕನಸಿನ ಲೋಹ, ಊಹಾಲೋಕದಲ್ಲಿ ಇರುವಂತೆ ಮಾಡುವ ಸಾಮರ್ಥ್ಯ ಯಾವ್ದಾಗುತ್ತೆ? ಸೃಜನಶೀಲತೆ. ಅವರೇ ಹೆಚ್ಚಿನದಾಗಿ ಕನಸನ್ನ ಕಾಣುವಂಥದ್ದು, ಊಹೆಗಳನ್ನ ಮಾಡುವಂಥದ್ದು ಅವರೇ. ಸೊ ಆ ರೀತಿಯಾಗಿ ಆ ರೀತಿಯ ಸಾಮರ್ಥ್ಯ ಬರುವಂಥದ್ದು ಸೃಜನಶೀಲ ಮಕ್ಕಳಲ್ಲಿ. ಎಸ್, ನಾವು ಈ ಹಿಂದಿನ ಎರಡೂ ಭಾಗಗಳಲ್ಲಿ ನೋಡಿದ್ರೆ ನಮ್ಗೆ ಸೃಜನಶೀಲ ಮಕ್ಕಳ ಕೆಲವೊಂದಿಷ್ಟು ಗುಣಗಳು ಕಡಿಮೆ ಬರ್ತಾ ಇತ್ತು, ಪ್ರಶ್ನೆಗಳು ಕಡಿಮೆ ಬರ್ತಾ ಇತ್ತು. ಇವತ್ತು ಸೃಜನಶೀಲ ಮಕ್ಕಳ ಪ್ರಶ್ನೆಗಳೇ ಹೆಚ್ಚಾಗಿದ್ದಾವೆ. ಓಕೆ, ಮುಂದಿನ ಪ್ರಶ್ನೆ, ಮಾನಸಿಕವಾಗಿ ಹಿಂದುಳಿದ ಮಕ್ಕಳ ಬುದ್ಧಿ ಸೂಚ್ಯಾಂಕ ಎಷ್ಟು ಅಂತ ಕೇಳಿದ್ದಾರೆ. 80ರಿಂದ 85, 100ರಿಂದ 110, 110ರಿಂದ 120, 50ರಿಂದ 70. ನಾನು ಈಗಾಗಲೇ ಹೇಳಿದೆ, ಒಬ್ಬ ವ್ಯಕ್ತಿಯ ಸಾಮಾನ್ಯ ವಯಸ್ಸಿನ ಬುದ್ಧಿ ಸೂಚ್ಯಾಂಕ ಎಷ್ಟಿರುತ್ತೆ? 100 ಇರುತ್ತೆ, 100 ಇರುತ್ತೆ. ಸೊ ಅಲ್ಲಿ ಕೇಳ್ತಿರುವಂತದ್ದು ಯಾರ್ದು? ಮಾನಸಿಕವಾಗಿ ಹಿಂದುಳಿದ ಮಕ್ಕಳು. ಹಿಂದುಳಿದ ಮಕ್ಕಳಲ್ಲ, ಇನ್ನ ಮಾನಸಿಕವಾಗಿ ಹಿಂದುಳಿದ ಮಕ್ಕಳು ಅಂತಂದ್ರೆ ನೋಡಿ, 100ರಿಂದ 110 ಅನ್ನುವಂಥದ್ದು ಸಾಮಾನ್ಯ ಮಕ್ಕಳು, 110ರಿಂದ 120 ಅನ್ನುವಂಥದ್ದು ಪ್ರತಿಭಾನ್ವಿತ ಮಕ್ಕಳು ಅಥವಾ ಸೃಜನಶೀಲ ಮಕ್ಕಳು ಅಂತ ಹೇಳ್ತಾ ಹೋಗ್ತೀವಿ. ಇನ್ನ 80ರಿಂದ 85 ಇದ್ರೆ ಅವರು ಮಾನಸಿಕವಾಗಿ ತುಂಬಾ ಹಿಂದೆ ಉಳಿದಿರೋದಿಲ್ಲ. ಯಾವಾಗ 50ರಿಂದ 70 ಬರುತ್ತೋ ಅದು ಮಾನಸಿಕವಾಗಿ ಹಿಂದುಳಿದ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಾಂಕ ಆಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವ್ಯಕ್ತಿಯ ಭಾವನಾತ್ಮಕ ಆಲೋಚನೆ ಶಕ್ತಿಯೇ ಬುದ್ಧಿಶಕ್ತಿ ಅಂತ ಹೇಳಿದವರು ಯಾರು ಅಂತ ಕೇಳಿದರೆ ಗಾಲ್ಫನ್, ಟರ್ಮನ್, ಥಾರ್ನ್ಡೈಕ್, ಮನ್ ಅಂತ. ಸೊ ಮನ್ ರವರು ಈ ಒಂದು ವಾಕ್ಯವನ್ನ ಕೊಡ್ತಾ ಹೋಗ್ತಾರೆ. ಏನ್ ಕೊಡ್ತಾರೆ? ಬುದ್ಧಿಶಕ್ತಿಯ ಭಾವನಾತ್ಮಕ ಆಲೋಚನೆಯೇ ಬುದ್ಧಿಶಕ್ತಿ ಅಂತ ಮನ್ ರವರು ಕೊಡ್ತಾ ಹೋಗ್ತಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಬುದ್ಧಿಶಕ್ತಿಯ ಪರೀಕ್ಷೆಯ ವಿಧಗಳು ಯಾವುವು ಅಂತ ಕೇಳಿದ್ದಾರೆ. ಶಾಬ್ದಿಕ ಮತ್ತು ಅಶಾಬ್ದಿಕ, ಅಶಾಬ್ದಿಕ ಮತ್ತು ಕಾರ್ಯಾಚರಣೆ, ಕಾರ್ಯನಿರ್ವಹಣೆ ಅಂತ. ನೋಡಿ, ಶಾಬ್ದಿಕ, ಅಶಾಬ್ದಿಕ, ಕಾರ್ಯನಿರ್ವಹಣೆ ಇವು ಮೂರು ಸಹ ಬುದ್ಧಿಶಕ್ತಿಯ ವಿಧಗಳಾಗಿರ್ತವೆ. ಶಾಬ್ದಿಕ, ಅಶಾಬ್ದಿಕ, ಕಾರ್ಯನಿರ್ವಹಣೆ. ಆದ್ರೆ ನೋಡಿ, ಇಲ್ಲೂ ಸಹ ಕಾರ್ಯನಿರ್ವಹಣೆಯನ್ನು ಕೊಟ್ಟಿದ್ದಾರೆ. ಆಪ್ಷನ್ 1, 2, 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಡಿ ಅಲ್ಲಿ ಇದೆ. ಶಾಬ್ದಿಕ, ಅಶಾಬ್ದಿಕ ಮತ್ತು ಕಾರ್ಯನಿರ್ವಹಣೆ ಬುದ್ಧಿಶಕ್ತಿಯ ಪರೀಕ್ಷೆಯ ವಿಧಗಳಾಗಿರ್ತವೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಸೊ ಮೊದಲ ಬುದ್ಧಿಶಕ್ತಿ, ಸಮೂಹ ಬುದ್ಧಿಶಕ್ತಿ ಯಾರಾದ್ರೂ ಒಂದು ಗುಂಪಿನ ಮೇಲೆ ಪ್ರಯೋಗ ಮಾಡಿರ್ತಾರೆ, ಆ ಬುದ್ಧಿಶಕ್ತಿ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. Alpha army, alpha beta, Binet Kamat, Stanford Binet ಎನ್ನುವಂಥದ್ದು. ಸೊ ಯಾವುದು ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ? ಆಲ್ಫಾ ಆರ್ಮಿ ಎನ್ನುವಂಥದ್ದು. ಆರ್ಮಿ ಅಂದ್ರೆ ಏನಿದು? ಇದನ್ನ ಮೊದಲನೇ ಮಹಾಯುದ್ಧದ ಸಮಯದಲ್ಲಿ ಅಮೆರಿಕದ ಸೈನ್ಯದಲ್ಲಿ ಸೈನಿಕರ ಬೌದ್ಧಿಕ ಸಾಮರ್ಥ್ಯನ ಪರೀಕ್ಷಿಸೋದಕ್ಕೆ ರಾಬರ್ಟ್ ಎಕ್ಸ್ ಎನ್ನುವಂಥದ್ದು ಆ ವ್ಯಕ್ತಿ ಮತ್ತೆ ಅವನ ಸಹೋದ್ಯೋಗಿಗಳು ಏನ್ ಮಾಡ್ತಾರೆ, ಇದನ್ನ ಅಭಿವೃದ್ಧಿ ಪಡಿಸ್ತಾ ಹೋಗ್ತಾರೆ. ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಎಲ್ಲಿ ನಡೀತೆ? ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಮೆರಿಕಾದ ಸೈನ್ಯದಲ್ಲಿ ನಡೀತಾ ಹೋಗುತ್ತೆ. ಆಲ್ಫಾ ಆರ್ಮಿ ಅಂತ ಕರಿತೀವಿ ಅದಕ್ಕೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ.
ಸಾಮಾನ್ಯವಾಗಿ ನಮ್ಮ TET ಇಷ್ಟು ಕ್ಲಿಷ್ಟ ಕೇಳೋದಿಲ್ಲ, ಬಟ್ CET ಅಲ್ಲಿ ಕೇಳ್ತಾರೆ. ಸೊ ನೀವು ಈಗೆಲ್ಲ TET ನಂತರ CETಗೂ ಪ್ರಿಪೇರ್ ಆಗ್ತಾ ಇದ್ದೀರಾ. ಸೊ ಅದರಲ್ಲಿ ಈ ರೀತಿಯ ಕ್ಲಿಷ್ಟಕರ ಸ್ವಲ್ಪ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಸೃಜನಾತ್ಮಕ ಪ್ರಕ್ರಿಯೆ ಒಳಗೊಂಡಿರುವ ಹಂತಗಳು ಅಂತ ಕೇಳಿದರೆ ಮತ್ತೆ ಸೃಜನಶೀಲ ಮಕ್ಕಳ ಬಗ್ಗೆ ಬಂದಿದೆ. 4, 2, 3, 5 ಅಂತ ಇದೆ. ಸೊ ಸೃಜನಾತ್ಮಕ ಪ್ರಕ್ರಿಯೆ ಒಳಗೊಂಡಿರುವ ಹಂತಗಳು 4 ಆಗಿರ್ತವೆ. ಎಸ್, ಆ ಹಂತಗಳು ಏನೆಂಬುದ್ರ ಬಗ್ಗೆ ಮುಂದಿನ ಭಾಗಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಎಸ್, ನಾವು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಕಂಡು ಹಿಡಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ವರ್ಷದಲ್ಲಿ ಬುದ್ಧಿಶಕ್ತಿಯನ್ನ ಕಂಡುಹಿಡಿತಾ ಹೋಗ್ತಾರೆ ಎನ್ನುವಂಥದ್ದು. 1905, 1920, 1940, 1925. 1905ರಲ್ಲಿ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಕಂಡುಹಿಡಿತಾ ಹೋಗ್ತಾರೆ. ಸೊ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಮೊದಲನೇ ಮಹಾಯುದ್ಧದ ಸಮಯದಲ್ಲಿ ಅದನ್ನ ಬಳಸಿದ್ರು ಅಂತಂದ್ರೆ ಈ 1940, 1920, 1925 ಆ ಒಂದು ವರ್ಷಕ್ಕೆ ಮೊದಲನೇ ಮಹಾಯುದ್ಧ ಆಲ್ಮೋಸ್ಟ್ ಮುಗ್ದಿರುತ್ತೆ. ಮೀನ್ಸ್ 1919ಕ್ಕೆ ಮುಗಿತಾ ಹೋಗುತ್ತೆ. ಅಂದ್ರೆ 1905ಕ್ಕೆ ಇದನ್ನ ಕಂಡುಹಿಡಿತಾ ಹೋಗ್ತಾರೆ. ಆ ರೀತಿಗೂ ಯೋಚನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಎಸ್, ನಾ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಾನಸಿಕ ವಯಸ್ಸು ಹೆಚ್ಚಿದಷ್ಟು ಏನಾಗ್ತಾನೆ? ಮಾನಸಿಕ ವಯಸ್ಸದಷ್ಟು ಏನಾಗ್ತಾ ಹೋಗ್ತಾನೆ? ವ್ಯಕ್ತಿ ಸಾಧಾರಣ ಆಗ್ತಾನೆ, ವ್ಯಕ್ತಿ ಪ್ರಭಾವಶೀಲನಾಗಿರ್ತಾನೆ, ವ್ಯಕ್ತಿ ಹಿಂದುಳಿಯುತ್ತಾನೆ, ಪರಿಪಕ್ವತೆ ಹೊಂದಿರುತ್ತಾನೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಸೂತ್ರ ನೆನಪಿದ್ರೆ ಸಾಕು. IQ is equal to, so ಏನಾಗುತ್ತೆ, ಮಾನಸಿಕ ವಯಸ್ಸು, ನಾನು ಬರೀ ಮಾ ಅಂತ ಬರೀತೀನಿ ಅಷ್ಟೇ. ಸೊ ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು, ಅಥವಾ ನಾವು M by C ಅಂತಾನು ಬರೀಬೋದು. ಎಸ್, ಸಿ ಅಂದ್ರೆ ಏನಂತ ಸುಮಾರು ಕೇಳ್ತೀರಾ, ಸಿ ಅಂದ್ರೆ ಕ್ರೊನಾಲಜಿಕಲ್ ಏಜ್ ಅಂತ ಅಷ್ಟೇ. ನೋಡಿ ಇಲ್ಲಿ ಇದರ ಅರ್ಥ ಏನಂತಂದ್ರೆ ಮಾನಸಿಕ ವಯಸ್ಸು ಹೆಚ್ಚಾದಂತೆ ಏನಾಗುತ್ತೆ, ಬುದ್ಧಿಶಕ್ತಿಯು ಹೆಚ್ಚಾಗುತ್ತೆ. ದೈಹಿಕ ವಯಸ್ಸು ಜಾಸ್ತಿ ಆಗ್ತಾ ಇದೆ ಅಂತಂತಂದ್ರೆ ಬುದ್ಧಿಶಕ್ತಿ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ಮಾನಸಿಕ ವಯಸ್ಸು, ಫಾರ್ ಎಕ್ಸಾಂಪಲ್ ನಾನು ಈಗಾಗಲೇ ನಾವು ಲೆಕ್ಕಗಳನ್ನ ನೋಡ್ಕೊಂಡ್ ಬಂದಿದ್ದೀವಿ, ಅವ್ರ ವಯಸ್ಸು 10 ವರ್ಷ ಇದ್ದು ಅವ್ರ ಮಾನಸಿಕ ವಯಸ್ಸು 12 ವರ್ಷ ಇದ್ರೆ ಏನಾಗುತ್ತೆ, ಅಲ್ಲಿ ನಮ್ಗೆ IQ ಜಾಸ್ತಿ ಬರುತ್ತೆ, 120 IQ ಬರುತ್ತೆ. ಅಂದ್ರೆ ಅವನು ವ್ಯಕ್ತಿ ಪ್ರತಿಭಾವಶೀಲನಾಗ್ತಾನೆ. ಮಾನಸಿಕ ವಯಸ್ಸು ಕಡಿಮೆ ಆದಷ್ಟು IQ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯ ದೈಹಿಕ ವಯಸ್ಸು 10 ಇದ್ದು ಆತನ ಮಾನಸಿಕ ವಯಸ್ಸು 15 ಅಂದರೆ ಬುದ್ಧಿಲಬ್ಧ ಎಷ್ಟಾಗುತ್ತದೆ ಅಂತ ಕೇಳಿದರೆ, ನಾನು ನೇರವಾಗಿ ಸೂತ್ರವನ್ನ ಹಾಕದೆ ಆನ್ಸರ್ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ. IQ is equal to ಮಾನಸಿಕ ವಯಸ್ಸು ಡಿವೈಡೆಡ್ ಬೈ ದೈಹಿಕ ವಯಸ್ಸು ಇಂಟು 100 ಆಗುತ್ತೆ. 15 ಡಿವೈಡೆಡ್ ಬೈ 10 ಇಂಟು 100 ಆಗ್ತಾ ಹೋಗುತ್ತೆ. ಸೊ ಹತ್ತೊಂದ್ಲ ಹತ್ತು, ಹತ್ತತ್ಲ 100 ಅಂತ ಹೇಳ್ಬೋದಾ? ಈಸಿಯಾಗಿ ನಾವಿದನ್ನ ಡಿವೈಡ್ ಮಾಡ್ಬೋದು. 15 ಹತ್ಲ ಎಷ್ಟಾಗುತ್ತೆ? 15 ಹತ್ಲ 150. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಸಾಧ್ಯವಾದಷ್ಟು ಬೇಗ ನೀವು ಇದಕ್ಕೆ ಆನ್ಸರ್ಸ್ ಅನ್ನ ಮಾಡ್ತಾ ಹೋಗ್ಬೇಕಾಗುತ್ತೆ, ಹೆಚ್ಚಿನ ಸಮಯವನ್ನು ತೆಗೆದುಕೋಬಾರ್ದು.
ಎಸ್, ಈಗ ಇಷ್ಟೊತ್ತು ಇದ್ರ ಬಗ್ಗೆ ನಾವು ಮಾತಾಡಿದ್ದು. ಈಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. IQ intelligent quotient ಈ ಕೆಳಗಿನವುಗಳಲ್ಲಿ ಏನನ್ನ ಸೂಚಿಸುತ್ತದೆ? ಮಾನಸಿಕ ವಿಕಾಸದ ಮಟ್ಟ, ಮಾನಸಿಕ ವಿಕಾಸದ ದರ, ಮಾನಸಿಕ ಪರಿಪಕ್ವತೆಯ ಮಟ್ಟ, ಬೌದ್ಧಿಕ ಸಾಮರ್ಥ್ಯ. IQ ಅಂತಂದ್ರೆ ಬೌದ್ಧಿಕ ಸಾಮರ್ಥ್ಯ ಅಂತ ನಾವು ಟಿಕ್ ಮಾಡ್ಬಿಡ್ತೀವಿ, ಬೌದ್ಧಿಕ ಸಾಮರ್ಥ್ಯ ಅಲ್ಲ. IQ ಸಂಬಂಧಿಸಿರುವಂತದ್ದು ಏನಕ್ಕೆ ಅಂತಂದ್ರೆ ಒಬ್ಬ ವ್ಯಕ್ತಿಯ ಮಾನಸಿಕ ವಿಕಾಸದ ದರದ ಬಗ್ಗೆ. ನಾವ್ ಇಷ್ಟೊತ್ತು ಚೆಕ್ ಮಾಡ್ತಾ ಇರೋದೇನು, ಯಾವ್ದ್ರ ಮೇಲೆ ಡಿಪೆಂಡ್ ಆಗ್ತಾ ಇದೆ IQ? ಒಬ್ಬ ವ್ಯಕ್ತಿಯ ಮಾನಸಿಕ ವಿಕಾಸದ ಮೇಲೆ, ಮಾನಸಿಕ ವಿಕಾಸದ ದರವನ್ನ IQ ಸೂಚಿಸುತ್ತೆ. ಅದರ ಮಟ್ಟವನ್ನ ತೋರಿಸೋದಿಲ್ಲ, ಅದರ ದರವನ್ನ ಸೂಚಿಸುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಸಮೂಹ ಘಟಕಾಂಶಗಳ ರಚನಾಕಾರ ಅಂತ ಇದೆ. ಥರ್ಸ್ಟನ್, ಟರ್ಮನ್, ಗಿಲ್ಫೋರ್ಡ್, ಯಾರು ಅಲ್ಲ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾರು ಸಮೂಹ ಘಟಕಾಂಶಗಳ ರಚನಾಕಾರ? ಥರ್ಸ್ಟನ್ ರವರು ಆಗಿರ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಕ್ರಮದ ಮೂಲಕ ಮಾನಸಿಕ ಸಾಮರ್ಥ್ಯವನ್ನ ಹೆಚ್ಚಿಸುವುದು? ವೇಗವರ್ಧನೆ, ಪರಿಣಾಮಕಾರಿಯಾದ ಕಲಿಕಾನುಭವಗಳು, ವಿಳಂಬನೆ, ಮೇಲಿನ ಯಾವುದರಿಂದಲೂ ಸಾಧ್ಯವಿಲ್ಲ ಅಂತ ಇದೆ. ಸೊ ಏನಿದಕ್ಕೆ ಸಂಬಂಧಿಸಿದಂತೆ? ಸೊ ಕೆಳಗಿನ ಯಾವ ಕ್ರಮದ ಮೂಲಕ ಮಾನಸಿಕ ಸಾಮರ್ಥ್ಯಗಳನ್ನ ಹೆಚ್ಚಿಸಬಹುದು? ಯಾವ್ದ್ರ ಮುಖಾಂತರ ಮಾನಸಿಕ ಸಾಮರ್ಥ್ಯಗಳನ್ನ ಹೆಚ್ಚಿಸಿದ್ರೆ ಏನಾಗುತ್ತೆ? ಬುದ್ಧಿಶಕ್ತಿನೂ ಜಾಸ್ತಿ ಆಗುತ್ತೆ. ಬುದ್ಧಿಶಕ್ತಿ ಜಾಸ್ತಿ ಆಗ್ಬೇಕಾದ್ರೆ ಟೀಚರ್ ಏನ್ ಮಾಡ್ಬೇಕು ನೋಡಿ, ಬುದ್ಧಿಶಕ್ತಿ ಜಾಸ್ತಿ ಅಂದ್ರೆ ಈಗ ವೇಗವರ್ಧನೆ ಅಂತಂದ್ರೆ ಆಲ್ರೆಡಿ ಪ್ರತಿಭಾನ್ವಿತ ಮಕ್ಕಳಿಗೆ ಕೊಡುವಂತದಂತ ನೀವು ಈಗಾಗಲೇ ಭಾಗ 1 ಮತ್ತೆ ಭಾಗ 2 ತಿಳ್ಕೊಂಡಿದ್ದೀರಾ. ವಿಳಂಬನೆಯು ಸಹ ಅಷ್ಟೇ, ವಿಳಂಬನೆ ಮಾಡಿದ್ರೆ ಏನಾಗುತ್ತೆ, ಮಗುವಿನ ಬುದ್ಧಿಶಕ್ತಿ ಮಟ್ಟ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ವೇಗವರ್ಧನೆ ಮತ್ತೆ ಬುದ್ಧಿಶಕ್ತಿ ವಿಳಂಬನೆ ಅಂತ ಏನು ರಾಂಗ್ ಆಗ್ತಾ ಹೋಗುತ್ತೆ. ಪರಿಣಾಮಕಾರಿಯಾದ ಕಲಿಕಾನುಭವಗಳು ಕೊಟ್ಟಾಗ ಏನಾಗುತ್ತೆ, ಅವರ ಮಾನಸಿಕ ಸಾಮರ್ಥ್ಯ ಹೆಚ್ಚಿಸ್ತಾ ಹೋಗುತ್ತೆ. ನೀವು ಯಾವುದೋ ಒಂದು ವಿಷಯವನ್ನ ಹೇಳ್ತಾ ಇರ್ತೀರಾ, ವಿಷಯವನ್ನ ಹೇಳ್ಬೇಕಾದ್ರೆ ಅವರಿಗೆ ಜೊತೆಗೆ GK ಅನ್ನು ಹೇಳ್ತಾ ಹೋಗ್ಬೇಕು. GK means ಇವಾಗ ಅವರಿಗೆ ಅದೇ ವಿಷಯಕ್ಕೆ ಸಂಬಂಧಿಸಿದಂತೆ ನೀವು ಬೇರೆ ಬೇರೆ ವಿಷಯಗಳನ್ನ ಹೇಳ್ತಾ ಹೋದಾಗ ಮಗು ಮಾನಸಿಕವಾಗಿ ಬೇರೆ ಬೇರೆ ವಿಷಯಗಳನ್ನ ಹೆಚ್ಚಾಗಿ ತಿಳ್ಕೊಂಡು ಅದರ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ತಾ ಹೋಗುತ್ತೆ. ಅವಾಗ ಮಗು ಏನಾಗುತ್ತೆ, ಪ್ರತಿಭಾನ್ವಿತ ಮಗುವಿನ ಕಡೆಗೆ ಹೋಗ್ತಾ ಹೋಗುತ್ತೆ. ಎಸ್, ಈಗ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಶಾಬ್ದಿಕ ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಯಾವುದು ಭಾಷೆಯನ್ನ ಬಳಸಲಾಗ್ತಿದ, ಸಮಸ್ಯೆ ಚಿತ್ರಗಳನ್ನ ಮಾತ್ರ ಬಳಸ್ತಾರ, ಸಮಸ್ಯೆ ಚಿತ್ರ ಮತ್ತು ಉತ್ತರ ಚಿತ್ರ ಎರಡನ್ನ ನೀಡಲಾಗುತ್ತಾ, ಮೇಲಿನ ಯಾವುದು ಅಲ್ಲ ಅಂತ ಇದೆ. ನೋಡಿ, ಅಶಾಬ್ದಿಕ ಅಂತಂದ್ರೆ ಯಾವುದೇ ರೀತಿ ಶಬ್ದಗಳನ್ನ ಬಳಸೋದಿಲ್ಲ, ಅವಾಗ ಭಾಷೆಯನ್ನ ಬಳಸೋದಿಲ್ವಾ ನಾವು? ಆಪ್ಷನ್ ಎ ರಾಂಗ್ ಆಗುತ್ತೆ. ಕೇವಲ ಸಮಸ್ಯೆ ಚಿತ್ರಗಳನ್ನ ಕೊಟ್ರೆ ಮಾತ್ರ ಉತ್ತರ ಚಿತ್ರಗಳು ಹೇಗ್ ಗೊತ್ತಾಗುತ್ತೆ, ಅವನ ಬುದ್ಧಿಶಕ್ತಿ ಹೇಗ್ ಗೊತ್ತಾಗುತ್ತೆ? ಸೊ ಆಪ್ಷನ್ ಸಿ ಸಮಸ್ಯೆ ಚಿತ್ರ ಹಾಗೂ ಉತ್ತರ ಚಿತ್ರ ಎರಡನ್ನೂ ಸಹ ನೀಡಲಾಗುತ್ತದೆ. ನೆಕ್ಸ್ಟ್, ಬುದ್ಧಿಮಾಂದ್ಯತೆಯು ಇದರಿಂದ ಉಂಟಾಗುತ್ತದೆ. ಗುಣಾತ್ಮಕ ಅಪಸಾಮಾನ್ಯತೆ, ಪರಿಸರದ ಕಾರಕಗಳು, ಆಕಸ್ಮಿಕ ಅವಘಡಗಳು, ಮೇಲಿನ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ನೋಡಿ, ಬುದ್ಧಿಮಾಂದ್ಯತೆ ಎನ್ನುವಂಥದ್ದು ಯಾವ್ದ್ರಿಂದ ಆಗ್ತಾ ಹೋಗುತ್ತೆ ನಮಗೆ? ಪರಿಸರದ ಕಾರಕ, ಆಕಸ್ಮಿಕ ಅವಘಡಗಳು, ಗುಣಾತ್ಮಕ ಅಪಸಾಮಾನ್ಯತೆ, ಮೇಲಿನ ಯಾವುದು ಅಲ್ಲ, ಯಾವುದಾದರೂ ಆಗಿರಬಹುದು ಅಂತ ಇದೆ. ಓಕೆ, ಸಾರಿ, ಆಗಿರಬಹುದು ಅಂತ ಇದೆ. ಮೇಲಿನ ಯಾವುದಾದ್ರೂ ಒಂದು ಆಗಿರಬಹುದು, ಚಾನ್ಸಸ್ ಇದೆ. ಸೊ ನಾವಿಲ್ಲಿ ಗುಣಾತ್ಮಕ ಅಪಸಾಮಾನ್ಯತೆ ಆಗಿರ್ಬೋದು, ಪರಿಸರದಲ್ಲಿ ಯಾವ್ದಾದೊಂದು ಏನು ಪರಿಸರದ ಕಾರಣನೂ ಆಗಿರ್ಬೋದು ಬುದ್ಧಿಮಾಂದ್ಯತೆ ಆಗಿರೋದಕ್ಕೆ, ಅನುವಂಶೀಯತೆ ಕಾರಣನೂ ಆಗಿರ್ಬೋದು, ಆಕಸ್ಮಿಕ ಅವಘಡಗಳಾಗಿರ್ಬೋದು, ಯಾವುದನ್ನೋ ಒಂದು ವಸ್ತುನ ನೋಡ್ಬಿಟ್ಟು ಅವನು ತದನಂತರ ಮುಂದಕ್ಕೆ ಅವನು ಓದ್ದೇನೆ ಇರ್ಬೋದು, ಅದು ಬುದ್ಧಿಮಾಂದ್ಯತೆಗೆ ಈ ಮೇಲಿನ ಯಾವುದಾದ್ರೂ ಆಗಿರಬಹುದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
ಬುದ್ಧಿಶಕ್ತಿಯನ್ನು ರೂಪಿಸುವಲ್ಲಿ ಇವು ಪ್ರಧಾನ ಪಾತ್ರ ನಿರ್ವಹಿಸುತ್ತವೆ. ಪರಿಸರಾತ್ಮಕ ಕಾರಕಾಂಶಗಳು, ಗುಣಾತ್ಮಕ ಕಾರಕಾಂಶಗಳು, ಪರಿಸರಾತ್ಮಕ ಮತ್ತು ಗುಣಾತ್ಮಕ ಕಾರಕಾಂಶಗಳು ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಬುದ್ಧಿಶಕ್ತಿಯನ್ನು ರೂಪಿಸಲು ನಾವು ಈಗ ತಾನೇ ನೋಡಿದ್ವಿ, ಪರಿಸರನೂ ಅದರ ಮೇಲೆ ಅವಲಂಬಿತ ಆಗಿ ಪರಿಣಾಮ ಬೀರುತ್ತೆ, ಗುಣಾತ್ಮಕ ಕಾರಕಾಂಶಗಳು ಸಹ ಪರಿಣಾಮ ಬೀರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಮಗುವಿನ ಸೃಜನಶೀಲತೆಗೆ ಅತಿ ದೊಡ್ಡ ಅಡಚಣೆ ಯಾವುದು ಅಂತ ಕೇಳಿದ್ದಾರೆ. ಅಡಚಣೆ ಯಾವ್ದಾಗ್ತಾ ಹೋಗುತ್ತೆ? ಪರಿಪೂರ್ಣ ತಲುಪುವಂತೆ ಮಕ್ಕಳನ್ನ ಹಿರಿಯರು ಒತ್ತಾಯಿಸುವುದ, ಅಗತ್ಯ ಸ್ಫೂರ್ತಿಯನ್ನ ಒದಗಿಸುವಲ್ಲಿ ಹಿರಿಯರ ವೈಫಲ್ಯತೆನ, ಪರಿಪೂರ್ಣತೆಗೆ ಅಗತ್ಯವಾದ ಕ್ರಮವನ್ನು ಹಾಕಲು ವಿದ್ಯಾರ್ಥಿಯು ಸಂಕಲ್ಪ ಮಾಡದಿರುವುದ, ಬೇಗ ನಿರುತ್ಸಾಹಗೊಳ್ಳುವಿಕೆ ಮತ್ತೆ ಅವಧಾನದ ಕೊರತೆ ಅಂತ ಇದೆ ನೋಡಿ. ಮಗುವಿನ ಸೃಜನಶೀಲತೆಗೆ ಅತಿ ದೊಡ್ಡ ಅಡಚಣೆ ಅಂತಂದ್ರೆ ಅಗತ್ಯದ ಸ್ಫೂರ್ತಿಯನ್ನು ಒದಗಿಸುವಲ್ಲಿ ಹಿರಿಯರ ವೈಫಲ್ಯತೆ, ಆಪ್ಷನ್ ಬಿ ಆಗುತ್ತೆ. ನೋಡಿ, ಇವೆಲ್ಲವೂ ವೈಫಲ್ಯಗಳೇ, ಅಂದ್ರೆ ಮಗುವಿಗೆ ಸಂಬಂಧಿಸಿದ ಇವೆಲ್ಲವೂ ವೈಫಲ್ಯಗಳೇ. ಸೊ ಸಂಬಂಧಿಸಿದಂತೆ ಏನಾಗ್ತಾ ಹೋಗುತ್ತೆ, ಹಿರಿಯರಿಂದ ನಮ್ಗೆ ಮಗುವಿಗೆ ಪ್ರಮುಖವಾಗಿ ಏನ್ ಬೇಕಾಗ್ತಾ ಹೋಗುತ್ತೆ, ಸ್ಫೂರ್ತಿ ಮತ್ತೆ ಪ್ರೋತ್ಸಾಹ ಹೆಚ್ಚಾಗಿ ಬೇಕಾಗ್ತಾ ಹೋಗುತ್ತೆ. ಅವೇ ಒಂದು ಸೃಜನಶೀಲತೆಗೆ ಪ್ರಮುಖವಾದ ಕಾರಣ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಮಗು ಒಂದು ಯಾವುದೋ ಒಂದು ಬ್ಯಾಟರಿಯನ್ನ ತಗೊಂಡಿದೆ, ಅದಕ್ಕೊಂದು ಬಲ್ಬ್ ಬೇಕೀಗ. ಏನಕ್ಕೆ? ಅದನ್ನ ಒಂದು ಏನು ಬಲ್ಬ್ ಅನ್ನ ಬೆಳಗಿಸ್ಲಿಕ್ಕೆ. ಅಂದ್ರೆ ಅದ್ರ ಏನ್ ತಿಳ್ಕೊಳ್ತಾ ಹೋಗುತ್ತೆ, ಇದ್ರ ಮುಖಾಂತರ ನಾವೀಗ ಯಾವ್ದಾದ್ರು ಒಂದು ಶುಷ್ಕ ಕೋಶವನ್ನ ಬಳಸಿ ನಾವು ವಿದ್ಯುತ್ ಬಲ್ಬ್ ಅನ್ನು ಬೆಳಗಿಸ್ಬೋದು ಎನ್ನುವಂತ ಒಂದು ಆಲೋಚನೆ ಮಗುಗೆ ಬಂದಿರುತ್ತೆ, ಎಲ್ಲೋ ಒಂದ್ ಕಡೆ ನೋಡಿರುತ್ತೆ. ಅದಕ್ಕೆ ಹಿರಿಯರು ಏನ್ ಮಾಡ್ಬೇಕು, ಅದಕ್ಕೆ ಅವ್ರಿಗೆ ಸಹಾಯ ಮಾಡುವಂತಿರ್ಬೇಕು. ಆ ಬಲ್ಬನ್ನು ಇಲ್ಲ ತೆಗೆದುಕೊಟ್ಟಾಗ ಮುಂದೆ ತೆಗೆದುಕೊಡ್ತಿದ್ದೆ ಏನಾದ್ರು ಹೇಳ್ದಾಗ ಆ ಮಗುವಿಗೆ ಅದು ಪ್ರೋತ್ಸಾಹ ಕೊಟ್ಟಾಗಿರುತ್ತೆ. ಏನಕ್ಕೆ ಈ ರೀತಿಯಾಗಿ ಮಾಡ್ತೀಯಾ, ಯಾಕೆ ಅದನ್ನೆಲ್ಲ ವೇಸ್ಟ್ ಮಾಡ್ತೀಯಾ, ಆ ರೀತಿಯಾಗಿ ನಾವು ಅವ್ರಿಗೆ ಏನಾದ್ರು ಸ್ಫೂರ್ತಿ ಕೊಟ್ಟಿಲ್ಲ ಅಂತಂದ್ರೆ ಏನಾಗ್ತಾ ಹೋಗುತ್ತೆ, ಅದು ಅವರಿಗೆ ದೊಡ್ಡ ಅಡಚಣೆ ಆಗುತ್ತೆ. ಮುಂದೆ ಅವರು ಸೃಜನಶೀಲರಾಗೋದಕ್ಕೂ ಸಹ ಆ ಒಂದು ಪರಿಣಾಮ ಬೀರ್ತಾ ಹೋಗುತ್ತೆ. ಅದಕ್ಕೆ ಹಿರಿಯರು ಶಿಕ್ಷಕರ ಪಾತ್ರ, ಮನೆಯ ಹಿರಿಯರು ಮತ್ತೆ ಶಿಕ್ಷಕರ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸ್ನೇಹಿತರೆ, ಇವತ್ತು ನೀವು ಸಂಪೂರ್ಣವಾಗಿ ಗಮನಿಸಿದ್ದೆ ಆದ್ರೆ ನಾವು ಇಂದಿನ ಎರಡೂ ವಿಡಿಯೋಗಳಲ್ಲಿ ಏನನ್ನ ಗಮನಿಸಿದ್ವಿ, ನೀವು ಯಾರಾದ್ರೂ ಎರಡೂ ವಿಡಿಯೋಗಳನ್ನ ನೋಡಿದ್ರೆ ಆ ಎರಡೂ ವಿಡಿಯೋಗಳ ಲಿಂಕ್ ಅನ್ನು ಸಹ ನಾನು ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅದನ್ನ ಚೆಕ್ ಮಾಡ್ಕೊಳ್ಳಿ. ಬೇಕಾದ್ರೆ ನಾವು ಈ ಎರಡೂ ವಿಡಿಯೋಗಳಲ್ಲಿ ನಾವೇನ್ ನೋಡಿದ್ವಿ ಅಂತಂದ್ರೆ ಅಲ್ಲಿ ಬುದ್ಧಿ ಶಕ್ತಿ ಸೂಚ್ಯಂಕದ ಬಗ್ಗೆ ನೋಡಿಲ್ಲ, ಸಮನ್ವಯ ಶಿಕ್ಷಣದ ಬಗ್ಗೆ ನೋಡಿದ್ವಿ. ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅದು ಸಮನ್ವಯ ಶಿಕ್ಷಣ ಎನ್ನುವಂಥದ್ದು. ಇವತ್ತೇನ್ ಮಾಡಿದ್ವಿ, ಬುದ್ಧಿಶಕ್ತಿ ಸೂಚ್ಯಂಕ ಮತ್ತೆ ಸೃಜನಶೀಲ ಮಕ್ಕಳ ಬಗ್ಗೆ ಚರ್ಚೆ ಮಾಡಿದ್ವಿ. ಸುಮಾರು ಪ್ರಶ್ನೆಗಳು ನಮಗೆ ಸೃಜನಶೀಲ ಮಕ್ಕಳ ಬಗ್ಗೆ ಬಂದಿತ್ತು, IQ ಬಗ್ಗೆನೂ ಬಂದಿತ್ತು. ನಾವು ಇಂದಿನ ಎರಡು ವಿಡಿಯೋಗಳಲ್ಲಿ ನೋಡಿದ್ರೆ ನಿಮಗೆ ಪ್ರತಿಭಾವಂತ ಮಕ್ಕಳು ಮತ್ತೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಬಗ್ಗೆ ಬಂದಿತ್ತು. ಇವತ್ತು ಈ ಮಕ್ಕಳ ಜೊತೆಗೆ ಯಾಕೆ ಆ ರೀತಿಯಾಗಿ ಆಗುತ್ತೆ, ಆ ಬುದ್ಧಿಶಕ್ತಿ ಸೂಚ್ಯಂಕ ಏನು ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋದ್ವಿ. ಸ್ನೇಹಿತರೆ, ನೀವು ನಮಗೆ ಮಾಡಬೇಕಾಗಿರುವಂತ ಒಂದು ಹೆಲ್ಪ್ ಇಷ್ಟೇ, ಜಸ್ಟ್ ಒಂದು ಲೈಕ್ ಅನ್ನು ನೀಡುವಂತದ್ದಷ್ಟೇ. ಎಸ್, ಇನ್ನ ಮುಂದಿನ ತರಗತಿಗಳಲ್ಲಿ ಮತ್ತಷ್ಟು ವಿಷಯಗಳ ಆಧಾರಿತವಾಗಿ ನಾವು ತರಗತಿಗಳನ್ನ ಮಾಡ್ತಾ ಹೋಗ್ತೇವೆ ಅಂತ ಹೇಳ್ತಾ, ಎಸ್, ಈಗಾಗಲೇ ನಮ್ಮಲ್ಲಿ ಕಲಿಕೆಗೆ ಸಂಬಂಧಿಸಿದಂತ ಎಲ್ಲಾ ಪ್ರಶ್ನೆಗಳು ಮುಗ್ದಿವೆ. ಜೊತೆಗೆ ಬುದ್ಧಿಶಕ್ತಿ ಸೂಚ್ಯಂಕಕ್ಕೆ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಸಮನ್ವಯ ಶಿಕ್ಷಣ ಆಲ್ರೆಡಿ ಸ್ವಲ್ಪ ಭಾಗ ಮುಗ್ದಿದೆ. ಕಲಿಕಾ ಮಕ್ಕಳ ವಿಧಗಳು ಸಹ ಅಷ್ಟೇ, ಇದ್ರ ಬಗ್ಗೆ ಸಹ ನಾವು ಸುಮಾರು ಪ್ರಶ್ನೆಗಳನ್ನ ಮಾತಾಡಿದೀವಿ. ಇನ್ನ ಮುಂದೆ ಸಹ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಎಸ್, ಇವುಗಳ ಬಗ್ಗೆ ನಿಮ್ಗೆ ಗೊತ್ತಾಗ್ತಾ ಹೋಗ್ಬೇಕಂದ್ರೆ ನೀವು ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಾಗ್ತಾ ನಮ್ಮ ವಾಟ್ಸ್ಆಪ್ ಗ್ರೂಪ್ ಇದೆ, ಅಲ್ಲಿ ಜಾಯ್ನ್ ಆಗ್ತಾ ಹೋದ್ರೆ ನಿಮ್ಗೆ ಸಂಪೂರ್ಣವಾಗಿ ವಿಷಯಗಳು ಗೊತ್ತಾಗ್ತಾ ಹೋಗ್ತವೆ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ತರಗತಿ. ಜಸ್ಟ್ ನೀವು ಒಂದು ಲೈಕ್ ಕೊಡಿ, ನಿಮ್ಮ ಒಂದು ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿನ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು.